ಎಂಡೋಮೆಟ್ರಿಯಂ ಮತ್ತೆ ಓವೇರಿಯನ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇದು. ಎಂಡೋಮೆಟ್ರಿಯಂ ಅಂತ ಅಂದ್ರೆ ಈಗ ಓವರಿ ಅಂದ್ರೆ ಅಂಡಾಶಯ, ನಿಮ್ಗೆಲ್ಲರಿಗೂ ಗೊತ್ತು. ಗರ್ಭಕೋಶದ ಆ ಕಡೆ ಈ ಕಡೆ ಎರಡು ಅಂಡಾಶಯಗಳಿರುತ್ತೆ. ಬಟ್ ಗರ್ಭಕೋಶದ ಒಳಗಡೆ ಲೈನಿಂಗ್, ಒಳಗಡೆ ಪದರನ ಎಂಡೋಮೆಟ್ರಿಯಂ ಅಂತ ಹೇಳ್ತೀವಿ. ಆ ಒಳಗಡೆ ಪದರದ ಕ್ಯಾನ್ಸರ್ನು ಅದು ಸಾಮಾನ್ಯ 1 ಲಕ್ಷಕ್ಕೆ ಎರಡರಿಂದ ಮೂರು ಜನಕ್ಕೆ ನಮ್ಮ ಇಂಡಿಯಾದಲ್ಲಿ ಬರ್ಬೋದು. Fourth common cancer, gynaec cancer ನಮ್ಮ ಇಂಡಿಯಾದಲ್ಲೂ. ಸೊ ಇದರಲ್ಲಿ ಇವ್ರು ಹೇಳೋ ಥರ ಈಗ ಓವೇರಿಯನ್ ಕ್ಯಾನ್ಸರಿಗೆ 75% ಥರ್ಡ್ ಸ್ಟೇಜಲ್ಲೇ ಗೊತ್ತಾಗೋದು. ಬಟ್ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ನಾವು ಇನ್ನೂ ಬೇಗ ಡಿಟೆಕ್ಟ್ ಮಾಡ್ಕೋಬೋದು, ಯಾಕೆಂದರೆ ಸಿಂಪ್ಟಮ್ಸ್ ಸ್ವಲ್ಪ ಬೇಗವಾಗಿ ಬೇಗ ಕಾಣಿಸುತ್ತೆ ಈ ಪೇಷಂಟ್ಗಳಲ್ಲಿ endometrial cancer when compared to ovarian cancer. ಇನ್ನೊಂದು ಏನಂತ ಅಂದರೆ, we have risk patients also, high risk patients ಇರ್ತಾರೆ ಇದರಲ್ಲಿ. ಫಾರ್ ಎಕ್ಸಾಂಪಲ್, ಈಗ ಯಾರ್ಯಾರಿಗೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರ್ಬೋದು ಅಂತ ಕೇಳಿದ್ರೆ, ಈಗ ಕೆಲವರೆಲ್ಲ ಸ್ವಲ್ಪ ಒಬೀಸ್ ಇರ್ತಾರೆ, ದಪ್ಪ ಇರ್ತಾರಲ್ಲ, ಅವರಿಗೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಡಯಾಬಿಟೀಸ್ ಇರೋರಿಗೆ ಕ್ಯಾನ್ಸರ್, ಇದು ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರೋದು. ಹೈಪರ್ ಟೆನ್ಷನ್, BP ಇರೋರಿಗೆ, ಅಥವಾ ಈಗ PCOD ಅಂತ ಹೇಳ್ತೀವಿ, ಚಿಕ್ಕ ವಯಸ್ಸಿನಿಂದ ಇರೆಗ್ಯುಲರ್ ಪೀರಿಯಡ್ಸ್ ಇದ್ದು, ಪಾಲಿಸಿಸ್ಟಿಕ್ ಓವರೀಸ್ ಅಂತ ತುಂಬ ಕಾಮನ್ ಆಗಿದೆ ಇವಾಗ ಹೆಣ್ಮಕ್ಳುಗಳಿಗೆ. ಆ ಥರದವರು ಈಗ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ಗೆ ಹೈ ರಿಸ್ಕ್ ಇರ್ತಾರೆ. ಅಥವಾ ಅರ್ಲಿ ಮೆನಾರ್ಕಿ. ಅರ್ಲಿ ಮೆನಾರ್ಕಿ ಅಂದರೆ ಒಂದು ಹೆಣ್ಮಗು ಒಂದು ಮೆನಾರ್ಕಿ ಅಂದರೆ ಮುಟ್ಟಿನ ಅವಸ್ಥೆಗೆ ಬರೋದಿದೆಯಲ್ಲ, ಫಸ್ಟ್ ಮೆನ್ಸ್ಟ್ರೇಷನ್, ಅದೇನೋ ಬೇಗ 9 ವರ್ಷ, 10 ವರ್ಷ, 11 ವರ್ಷಕ್ಕೇನೆ ಬೇಗ ಬೇಗ ಮೆಚ್ಯೂರ್ ಆಗಿದ್ರೆ. ಅಥವಾ ಲೇಟ್ ಮೆನೋಪಾಸ್ ಅಂತ ಹೇಳ್ತೀವಿ. ಸೇ ಅರೌಂಡ್ ಈಗ ನಮ್ಮ ಇಂಡಿಯಾದಲ್ಲಿ 46.5 ಇಂದ 47 years average menopausal age ನಮಗೆ. ಬಟ್ ಈಗ ಕೆಲವರೆಲ್ಲ 50 ವರ್ಷ, 55, 56 ವರ್ಷ ಆದ್ರೂ ಇನ್ನೂ ಮೆನ್ಸ್ಟ್ರೇಟ್ ಆಗ್ತಾ ಇರ್ತಾರೆ. ಅವ್ರುಗಳು they are again prone for endometrial cancers ಇರುತ್ತೆ. ಅಥವಾ ಮುಟ್ಟು ನಿಂತ ಮೇಲೆ ಕೆಲವರು ಹಾರ್ಮೋನ್ ಥೆರಪಿ ತಗೋತಾ ಇರ್ತಾರೆ, ಅಂದರೆ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಅಂತ ತಗೋತಾ ಇರ್ತಾರೆ. ಅವರು ಈ ಹೈ ರಿಸ್ಕ್ ಗ್ರೂಪಿಗೆ ಸೇರ್ತಾರೆ. ಸೊ ಈ ಥರ ಪೇಷಂಟ್ಸ್ ಎಲ್ಲರೂ ಆದಷ್ಟು ಬೇರೆ, ಈಗ ನಮ್ಮದು ಎರಡು ಹಾರ್ಮೋನ್ ಇರುತ್ತೆ, ಫಿಮೇಲ್ ಹಾರ್ಮೋನ್ಸ್, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅಂತ. ಪ್ರೊಜೆಸ್ಟ್ರಾನ್ ಮುಟ್ಟಾಗುವವರೆಗಷ್ಟೇ ಅವ್ರ ಬಾಡಿನಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ. ಬಟ್ ಅದಾದಮೇಲೆ ಈ ಪ್ರೊಜೆಸ್ಟ್ರಾನ್ ಇರಲ್ಲ ಎಫೆಕ್ಟ್. ಈ ಈಸ್ಟ್ರೋಜನ್ನ ಕಂಟ್ರೋಲ್ ಮಾಡುವಂಥ ಹಾರ್ಮೋನ್ ಪ್ರೊಜೆಸ್ಟ್ರಾನ್. ಸೊ ಎಲ್ಲೆಲ್ಲಿ ಈಸ್ಟ್ರೋಜನ್ ಜಾಸ್ತಿ ಇರುತ್ತೋ ಅವಾಗೆಲ್ಲ ಅವರಿಗೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರೋ ಸಾಧ್ಯತೆಗಳಿರುತ್ತೆ. ಸೊ ನಾವೇನು ಮಾಡ್ತೀವಿ ಸಾಧಾರಣವಾಗಿ, ಇವಾಗ ರೀಸೆಂಟ್ ಆಗೂ ನಮಗೆ ಒಂದು ಪೇಷಂಟು ರೆಗ್ಯುಲರ್ ಹೆಲ್ತ್ ಚೆಕಪ್ ಮಾಡುವಾಗ ಸ್ಕ್ಯಾನಿಂಗ್ ಮಾಡಿದ್ದಾರೆ. ಸ್ಕ್ಯಾನಿಂಗಲ್ಲಿ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತ ಬಂತು. ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಲ್ಲಿ ಸರ್ಜರಿ ಮಾಡಿ ನೋಡಿದ್ರೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅಂತ ಬಂತು. ಆ ಥರ ಪಿಕ್ ಆಗೋ ಚಾನ್ಸಸ್ ಇರುತ್ತೆ. ಸಿಂಪ್ಟಮ್ಸ್ ಬರೋಕ್ಕೆ ಮುಂಚೆನೇ ನಮಗೆ ಡೌಟ್ ಇತ್ತು ಅಂತಂದರೆ, ಎಂಡೋಮೆಟ್ರಿಯಲ್ ತಿಕ್ಕಿದೆ ಅಂತಂದರೆ, ನಮಗೆ ಅವಾಗ ಸ್ವಲ್ಪ ಗಮನ ಕೊಡಬೇಕಾಗತ್ತೆ ಆ ಥರ ಪೇಷಂಟ್ಸಿಗೆ.